ನಾವು ಹಿಂದ್ಗಡೆ ಯಾರಿದ್ದೀವಿ ತಕ್ಷಣ ಹಿಂದ್ಗಡೆ ಹೋಗ್ಬೇಕು. ಟೋಪಿಯ ಗೆರೆ ಇರೋ ಭಾಗ, ಹೊಲಿಗೆ ಭಾಗ ಹಿಂದ್ಗಡೆ ಮಾಡಬೇಕು. ಶರ್ಟಿನ ಕೈ ಪೂರ್ತಿ ಮಡಚಿಡಬೇಕು ಮೊಣಕೈವರೆಗೆ. ಪೂರ್ತಿ ನಾವು ಗಣವೇಶ ಇರಬೇಕು. ಯಾರು ನಮ್ದು ಪೂರ್ತಿ ಗಣವೇಶ ಇಲ್ಲ ಅಂತವ್ರು ಈ ಕಡೆ ನನ್ನ ಬಲಗಡೆ ಬರಬೇಕು. ಸಾಲಿನ ಒಂದನೇ ವಾಹಿನಿ, ಅದರ ನಂತರ ಎರಡನೇ ವಾಹಿನಿ, ಮೂರನೇ ವಾಹಿನಿ ಯಾರು? ಶಿಕ್ಷಕ. ಮೂರನೇ ವಾಹಿನಿ ಯಾರಿಗೆ? ಶಿಕ್ಷಕ ಯಾರಲ್ಲಿ? ಮೂರನೇ ವಾಹಿನಿ ಶಿಕ್ಷಕ ಯಾರು? ಪಕ್ಕದ ಸಾಲು ಮಾಡ್ತೀನಿ, ಇವ್ರು ಆ ಕಡೆ ತಗೊಳ್ಳಿ. ನಾವು ಶಿಕ್ಷಕರು ಗಮನಿಸಬೇಕು. ಒಂದು ಮತ್ತೆ ಎರಡನೇ ವಾಹಿನಿ, ಒಂದ್ರ ಹಿಂದೆ ಎರಡನೇ ವಾಹಿನಿ ಇರಬೇಕು. ಮೂರು ನಾಲ್ಕು ಐದು ಹಿಂದ್ಗಡೆ ಸಾಲು ಮಾಡಬೇಕು. ಮೂರು ಅದ್ರ ಹಿಂದ್ಗಡೆ ನಾಲ್ಕು, ಅದ್ರ ಹಿಂದ್ಗಡೆ ಐದು ವಾಹಿನಿ. ನಮಗೆ ಸಂಖ್ಯೆ ಹೇಳಿದೆ ವಾಹಿನಿ ಎಷ್ಟಿರ್ಬೇಕಂತ. ಗುರುಪ್ರಸಾದ್ ಸಾಧಾರಣ ಗಮನಿಸ್ಬೇಕಲ್ಲ, ನಾವು ಶಿಕ್ಷಕರು, ನಾವು ನಿಂತವ್ರು ಗಮನಿಸ್ಬೇಕು. ನಾವಿಲ್ಲಿ ಎಷ್ಟಾಗಿದೆ ಸಾಲು ಹಿಂದ್ಗಡೆ ಸಾಲಿಗೆ ಸೇರ್ಸ್ಕೋಬೇಕು. ಇಲ್ಲಿ ಈ ಕಡೆ ಎರಡು ಸಾಲು ಹಿಂದ್ಗಡೆ ಸೇರಿಸ್ಬೇಕು ಅವರಿಗೆ. ನಮ್ದು ಯಾರ್ದು ಪೂರ್ಣ ಪೂರ್ಣ ಗಣವೇಶ ಇಲ್ಲ ಅಂತವ್ರು ಕೊನೆಯಲ್ಲಿ ಸಾಲು ಮಾಡಬೇಕು. ನಾವು ಕೊನೆಯಲ್ಲಿ ಗಮನಿಸ್ಬೇಕಲ್ಲ ಶಿಕ್ಷಕರು, ನಮ್ಮ ಸಾಲಿಗೆ ಹೆಚ್ಚಿಗೆ ಆಗಿದೆ ಸಂಖ್ಯೆ ಅಂದ್ರೆ ಪಕ್ಕದಲ್ಲಿ ಕಳಿಸ್ಬೇಕು.
ಒಂದೇ ಅದು ಒಂದೇ ಕಲರ್ ಇದೆ. ಇದಿಷ್ಟಿದ್ರೆ ಅದು ಪೂರ್ಣ ಗಣವೇಶ. ಇಲ್ಲ ಅಂದ್ರೆ ನಮ್ದು ಬೇರೆ ಕಲರ್ ಇದೆ, ಬೇರೆ ತರ ಇದೆ ಅಂದ್ರೆ ನಮ್ಗೆ ಗುರ್ತಾಗಿದೆ ಗಣವೇಶ ಹೇಗಿರ್ಬೇಕಂತ. ನಾವು ಮತ್ತೊಂದ್ಸತಿ ಗಮನಿಸಬೇಕು, ಇಲ್ಲಿ ಬಾಲಕರಿಗೆ ಯಾರಿಗೆ ಪದವೇಶ ಲೇಸ್ ಕಟ್ಟುವಂತದ್ದು ಪದವೇಶ ಇಲ್ಲ, ಕೊನೆಯಲ್ಲಿ ಸಾಲು ಮಾಡಿಸಿ ಕಳಿಸ್ಬೇಕು. ನಾವು ಶಿಕ್ಷಕರು ಗಮನಿಸ್ಬೇಕು, ಯಾರ್ದು ಪದವೇಶ ಬಿಳಿಯಾಗಿದೆ, ಕೆಳಗಡೆ ನಮ್ಗೆ ನೋಡ್ಲಿಕ್ಕೆ ಬಿಳಿ ಕಲರ್ ಇದೆ, ಅವರು ಪಕ್ಕದಲ್ಲಿ ಕಳಿಸ್ಬೇಕು. ವಾಹಿನಿ ಶಿಕ್ಷಕರು ನಮ್ಮ ವಾಹಿನಿಲಿ ಸಂಖ್ಯೆ ಸರಿಯಾಗಿ ಆಗಿದೆ ಅಂತ ಹೇಳಿದ್ರೆ ಸಂಖ್ಯೆ ಹೇಳೋಗ್ಬೇಕು. ಇಲ್ಲಿ ಪೂರ್ಣ ಆಗಿದೆ ನಮ್ಮ ವಾಹಿನಿ, ಬಂದು ಸಂಖ್ಯೆಯನ್ನ ಹೇಳೋಗ್ಬೇಕು. ಪೂರ್ತಿ ಗಣವೇಶ ಯಾರಿಲ್ಲ, ಲೇಸ್ ಕಟ್ಟುವಂತ ಪದವೇಶ ಬೇಕು, ಯಾರ್ದಿಲ್ಲ.